ನಮ್ ಕಡೆ ಸರಿ ಕಳಿಸ್ಬೇಡ್ರಿ, ನೀವೇನು ಮಾಡ್ಬೇಡ್ರಿ. ಇವತ್ತು ಹೇಳ್ತೀನಿ ಗೃಹ ಮಂತ್ರಿಗಳರ, ತಮಗ್ ಹೇಳ್ತೀನಿ, ನೀವು ಒಂದ್ ವೇಳೆ ಏನಾರ ಸರಿ ಬಂದ್ ಮಾಡಿದ್ರಿ ಅಂದ್ರ ಈ ರಾಜ್ಯದೊಳಗ ನಮ್ ಕಡೆ ಜನ ಜಗಲಿ ಮೇಲೆ ನಿಮ್ ಫೋಟೋ ಇಟ್ಟು ಪೂಜಾ ಮಾಡ್ತಾರೆ, ನಿಮ್ ಫೋಟೋ ಇಟ್ಟು. ಅಧ್ಯಕ್ಷರೇ, ಬಂದ್ ಮಾಡಿ ನೋಡ್ರಿ, ನೀವು ಗೃಹಲಕ್ಷ್ಮಿ ಕೂಡ ಬಂದ್ ಮಾಡ್ರಿ. ನಿಮ್ಮ ಗೃಹಲಕ್ಷ್ಮಿ ಎರಡ್ ಸಾವಿರ ಬೇಕಾಗಿಲ್ಲ ನಮಗ. ಸರಾಯಿ ಬಂದ್ ಮಾಡ್ರಿ ನೀವು ಸರಾಯಿ. ಒಂದ್ ವೇಳೆ ಯಾರ್ ಸರಾಯಿ ಬಂದ್ ಮಾಡ್ತೀರಿ, ನೀವು ಬಸವಣ್ಣ ಆದಂಗ ಆಗ್ತೀರಿ. ಅಲ್ಲಿ ಬಸವಣ್ಣ ಎನಗಿಂತ ಕಿರಿಯವ್ರಿಲ್ಲ ಅಂದವ ಇವತ್ತು ಮಹಾತ್ಮ ಗಾಂಧೀಜಿಕ್ಕಿಂತ ಮ್ಯಾಲ್ ಹಾಕಿರಿ ನೀವು. ನಾನು ಇಷ್ಟೇ ಹೇಳೋದು, ನಿಮಗ ಅವಕಾಶದ, ನಿಮ್ಮ ಸರ್ಕಾರದ. ಇವತ್ತು ಜನ ಫಡಾಸಿ ಸಾಯ್ಲತ್ತಾರ, ಪ್ರತಿಯೊಂದು ಮನೆ ಕುಡು ಸಾಯ್ಲತ್ತಾರ, ಕ್ಯಾನ್ಸರ್ ಆಲತ್ತದ, ಕಳ್ಳ ಫೇಲ್ ಆಲತ್ತದ. ದಯಮಾಡಿ ನನಗ್ ಜನ ಊರಿಗೆ ಹೋದ್ರ ಲಿಟ್ರಲಿ ಉಗುಳತ್ತಾರ ಅಧ್ಯಕ್ಷರೇ, ಉಗುಳತ್ತಾರ.
ಆಯ್ತು.
ಅದಕ್ಕಾಗಿ ದಯಮಾಡಿ ಈ ಸರ್ಕಾರ, ನಾನು ಈಗ ಎರಡೂವರೆ ವರ್ಷ ಆಯ್ತು ಅಧ್ಯಕ್ಷರೇ, ನಮಗೊಂದು ನೂ ನಮಗೊಂದು ನೂರು ಮನಿನು
ಮಾನ್ಯ ಸಭಾಧ್ಯಕ್ಷರೇ,
ರಂಗನಾಥ್, ರಂಗನಾಥ್ ಅವರು, ರಂಗನಾಥ್,
ಅಣ್ಣ ರಂಗನಾಥ್ ಸರ್ ಒಂದ್ ಐದು ನಿಮಿಷ ರೀ, ಐದು ನಿಮಿಷ, ಎರಡು ನಿಮಿಷ ಮುಗೀತದ ನಮ್ದು.
ಅಲ್ಲ ನಿಮ್ ಪೂರಕವಾಗಿ ಮಾತಾಡ್ತೀನಿ, ಬಹಳ ಚೆನ್ನಾಗಿ ಮಾತಾಡ್ತಾವ್ರೆ
ರಂಗನಾಥ್, ಆ ಬೇಗ ಮುಗಿಸಿ ಶರಣ್, ಬೇಗ ಮುಗಿಸಿ.
ಅಧ್ಯಕ್ಷರೇ,
ಸಲ್ಗಾರರು, ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಟೂ ಮಿನಿಟ್ಸ್ ಬೇಗ ಮುಗಿಸಿ.
ನಿಮ್ ಪೂರಕವಾಗಿ ಮಾತಾಡ್ತಿದ್ದೀನಿ.
ಬೇಡ ಬೇಡ, ಅವ್ರು ಮಾತಾಡ್ತಾರೆ, ಅವ್ರಿಗೆ ಪೂರಕವಾಗಿ ಮಾತಾಡಿ, ಕೂತ್ಕೊಳ್ಳಿ.
ಅವರ ಪಕ್ಷದಲ್ಲಿ ಪಾಪ ಹಿಂದೆ ಬಿಜೆಪಿ ಇದ್ದಾಗ ಏನೇನ್ ಮಾಡಿದ್ರು ಅನ್ನೋದನ್ನು ಅವಲೋಕನ ಮಾಡ್ಲಿ ಅನ್ನೋದಕ್ಕೋಸ್ಕರ ಮಧ್ಯದಲ್ಲಿ ನಾನು ಇಂಟರ್ಫಿಯರ್ ಆದೆ.
ಬೇಡ ಮಾತಾಡಿಯಪ್ಪ. ಆ ರಂಗನಾಥ್, don't ಡಿಸ್ಟರ್ಬ್.
ಅಧ್ಯಕ್ಷರೇ ನಾನು ಆಯ್ತು ಅಧ್ಯಕ್ಷರೇ, ಮಹಾರಾಷ್ಟ್ರ ಮಾದರಿದೊಳಗ ಪರಿಹಾರ ಕೊಡ್ರಿ.
ಆಯ್ತು, ಬೇಗ ಮುಗಿಸಿ.
ದೇವೇಂದ್ರ ಫಡ್ನವೀಸ್ ಜನ ದೇವ್ರು ಅಂತ ಹೇಳಿ ಕರೀಲತ್ತಾರ. ನಮ್ ಗೃಹ ಮಂತ್ರಿಗಳು ಹೆಲ್ಮೆಟ್ ಹಾಕೊಂಡು ಸರಾಯಿ ಬಂದ್ ಮಾಡ್ರಿ. ನಾಲ್ಲ ಸರಾಯಿ ಒಂದ್ ವೇಳೆ ನೀವು ಬಂದ್ ಮಾಡಿದ್ರಂದ್ರ ನಾನೇ ಸಿದ್ದರಾಮಯ್ಯನವ್ರ ಫೋಟೋ ನನ್ನ ಜಗಲಿ ಮೇಲೆ ಇಟ್ಟು ನಾ ಪೂಜೆ ಮಾಡ್ತೀನಿ. ಈ ರಾಜ್ಯದೊಳಗೆ ಸರಾಯಿ ಬಂದ್ ಮಾಡ್ಬೇಕು.
ಓಕೆ
ನಶಾ ಮುಕ್ತ ಕಲ್ಯಾಣ ಕರ್ನಾಟಕ ತಾವು ಮಾಡ್ಬೇಕು. ನಶಾ ಮುಕ್ತ ವ್ಯಸನ ಮುಕ್ತ ಉತ್ತರ ಕರ್ನಾಟಕ ತಾವು ಮಾಡ್ಬೇಕು. ಅಧ್ಯಕ್ಷರೇ, ಇದಕ್ ಬಿಟ್ಟು ನಮ್ದು ಅತ್ಯಂತ ಭಾರಿ ಸಮಸ್ಯೆ ನಾನು ನಿಮ್ಗೆ ಹೇಳ್ತೀನಿ ಅಧ್ಯಕ್ಷರೇ.
ಓಕೆ
ಇವತ್ತು ನಮ್ಮ ರೈತರ ಹರ, ರೈತರ ಪರಿಸ್ಥಿತಿ, ಒಬ್ಬರನ್ನು ಹೊಲಕ್ಕೆ ಹೋಗಿ ಚಂದ ಹೋಗಿ ರಾಶಿ ಮಾಡಪ್ಲ ಇಲ್ಲ ನಾವ್ ಯಾರು. ಒಂದು ಸಲ ಬಂದು ನಿಮ್ಗೆ ಹಾದಿಗಳನ್ನ ತೋರಿಸ್ತೀನಿ, ಒಂದು ಸಲ ನೀವು ಹಾದಿಗಳು ನೋಡ್ರಿ, ಒಂದು ಸಲ ಹಾದಿ ನೀವು ನಡ್ಕೋತ ಹೋರಿ, ಹತ್ತು ಸಲ ಬೀಳ್ತೀರಿ ನೀವು. ನಾನು ನಾ ಆಕ್ಚುಲಿ ಕಬಡ್ಡಿ ಪ್ಲೇಯರ್ ಅಧ್ಯಕ್ಷರೇ, ನಾನು ನನಗೆ ಹೋಲಕ್ಕಾಗಲ್ಲ. ನಿಮ್ಮ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳು ಏನ್ ಮಾಡ್ಲತ್ತಾರ ಅವರು, ಅವ್ರ ಕೆಲಸ ಏನು? ಬರೀ ಎ ಸಿ ರೂಮ್ನಾಗ ಕೂಡೋದೇ ಅವ್ರ ಕೆಲಸನ. ಏ ಸಲ ಹೋಗಿ ಜಿಲ್ಲಾಧಿಕಾರಿಗಳು ರೈತರ ಹಾದಿ ಮಾಡ್ಕೊಟ್ಟಾರ, ಏಸ್ ತಹಸೀಲ್ದಾರ್ಗಳು ಹೋಗಿ ರೈತರ ಹಾಸಿ ಸಮಸ್ಯೆ ಬಗೆಹರಿಸ್ಕೊಟ್ರ ಅಂತ ಹೇಳಿ ನಮ್ಗೆ ಹೇಳ್ರಿ ನೋಡಮ್ಮ ಅಧ್ಯಕ್ಷರೇ.
ಓಕೆ
ಇವತ್ತು ತಹಸೀಲ್ದಾರ್ ಬಲ್ಲಿ ಹೋಗ್ತೀವಿ ನಾವು, ತಹಸೀಲ್ದಾರ್ರೇ ಜನ ಗೋಳಾಡತ್ತಾರಲ್ಲಿ, ನೀವು ಹೋರಿ ಹಾದಿ ಮಾಡ್ಕೊಡ್ರಿ, ಎದುರು ನಿಂದ್ರಿ, ನಕ್ಷಾ ತೆಗೀರಿ, ಅದ್ರ ಎದುರಿಡ್ರಿ ಹಾದಿ ಆತ ಅಂತ ಹೇಳ್ತೀನಿ ಅಧ್ಯಕ್ಷರೇ. ಇವೆಲ್ಲ ನಾವು ಕೇಳಬಾರ್ದು ಅಧ್ಯಕ್ಷರೇ. ನಿಮ್ಗ ನಾ ಏನಾರ ಬ್ಯಾರೆ ನಿಮ್ಗ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿ ತೊಗೊಂಬರ್ರಿ, ಅದು ತೊಗೊಂಬರ್ರಿ ಅಂತ ಕೇಳತ್ತಿಲ್ಲ ನಾವು. ನಾವು ಬರೇ ಬದುಕಂಗ್ ಮಾಡ್ರಿ ಸಾಕು.
ನಿಮ್ಮ ಅಪ್ಲೈ ನಾವು ಬದುಕಂಗ್ ಮಾಡಿ ಸಾಕು, ಬೇರೆ ಏನು ಬೇಕಾಗಿಲ್ಲ. ಇರ್ಲಕ್ ಮನಿ ಕೊಡ್ರಿ, ಇರ್ಲಕ್ ಮನಿ ಕೊಡ್ರಿ, ರೈತರಿಗೆ ಹೊಲಕ್ ಹಾದಿ ಕೊಡ್ರಿ, ಸರಾಯಿ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡು ನೋಡ್ರಿ.
ಆಯ್ತಪ್ಪ, ಏನ್ ಮಾಡ್ಬೇಕು ಹೇಳಿ ಈಗ.
ನಿಮಗೆ ಈ ಸರ್ಕಾರಕ್ಕ ಎಂತ ಶ್ರೇಯಸ್ಸು ಬರ್ತದೆ ಅಧ್ಯಕ್ಷರೇ.
ಆಯ್ತು ಶರಣ್ ಸಲಗಾರ್ ಮುಗಿಸಿ.
ಅದಕ್ಕಾಗಿ ಅಧ್ಯಕ್ಷರೇ, ತಮಗೆ ಮತ್ತೊಂದ್ಸಲ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ.
ಓಕೆ,
ಇವತ್ತು ನಾನು ಬಸವ ಕಲ್ಯಾಣದ
ಆಯ್ತು. ಅಭಯ್ ಪಾಟೀಲ್ ನೆಕ್ಸ್ಟ್, ಲಕ್ಷ್ಮಣ್ ಸವದಿ ಹೌದ್ರ, ನೆಕ್ಸ್ಟ್ ಕರಂದಕೂರ್.
ಅಧ್ಯಕ್ಷರೇ, ಅಧ್ಯಕ್ಷರೇ ಇಲ್ಲ ಅಧ್ಯಕ್ಷರೇ, ಮುಗಿತ ಅಧ್ಯಕ್ಷರೇ, ನಾನು ಆಯ್ತು ಅಧ್ಯಕ್ಷರೇ, ನಾನು ಮುಗಿತ ಅಧ್ಯಕ್ಷರೇ, ಮೂವತ್ತು ಸೆಕೆಂಡ್.
ನಾ ಕರಿತೇನಪ್ಪ ಎಲ್ಲರಿಗೆ.
ಅದಕ್ಕ ನಾನು ಎಲ್ಲ ಮನವಿಗಳನ್ನ ನಾನು ಎಲ್ಲ ಮನವಿಗಳನ್ನ
ಅಧ್ಯಕ್ಷ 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 ಸದಸ್ಯರು ಬಹಳ ಚೆನ್ನಾಗಿ ಮಾತಾಡ್ತಾವ್ರೆ. ಕಳೆದ ಬಾರಿ ಇವ್ರ ಕ್ಷೇತ್ರದಲ್ಲಿ ಶಾಸಕರು ಯಾರಾಗಿದ್ರು, ಯಾವ ಪಕ್ಷ ಇತ್ತು ಅಂತ ಹೇಳಿದ್ರೆ ಒಂಚೂರು ಅವಾಗ ಯಾಕೆ ಬದಲಾವಣೆ ಆಗ್ಲಿಲ್ಲ?
ಅಣ್ಣ, ನಾ ಯಾವ ಸರ್ಕಾರ ಯಾವ ಸರ್ಕಾರ ಆದ್ರೇನು, ಯಾವ ಸರ್ಕಾರ ಆದ್ರೇನು, ನಾನು ಆ ಸರ್ಕಾರಕ್ಕೆ
ಈಗ ಬದಲಾವಣೆ ಬಯಸ್ತಾ ಇದ್ದೀರಲ್ಲ, ಆಗ ಯಾಕೆ ಬದಲಾವಣೆ ಬಯಸ್ಲಿಲ್ಲ ನೀವು? ನಿಮ್ ಸರ್ಕಾರ
ಬಾಲಕೃಷ್ಣ ಅವರೇ,
ನಾನು ಹೇಳಿಲ್ಲ.
ಇತ್ತಲ್ಲ ಐದು ವರ್ಷ, ಅವಾಗ ಬದಲಾವಣೆ ಮಾಡಿ ನೀವು ಮಾಡಿಲ್ಲ ಅಂತ ಹೇಳಿದ್ರೆ
ಬಾಲಕೃಷ್ಣ ಚರ್ಚೆ ಬೇಡ.
ಆ ಸರ್ಕಾರ ನಾ ಹೇಳಿಲ್ಲ ರೀ, ನಾ ಸರ್ಕಾರದ ಮೇಲೆ ಪ್ರೇಮ ಮಾಡಿಲ್ಲ.
ನಾವು ಕೇಳ್ತಿದ್ದ ತಪ್ಪು ಒಪ್ಕೋದಾಯ್ತು. ಮಾಡಿಲ್ಲ, ನೀವು ಮಾಡಿ ಅಂತ.
ನಮ್ಮ ಸರ್ಕಾರ ಅಂದ್ರ ನಮ್ಗೆ ಅದಕ್ಕೆ ಜನ ಈ ಕಡೆ ಕೊಡ್ತಾರೆ, ಮುಂದಿನ ಸಲ ಇಲ್ಲಿ ಬಂದು ಕೊಡ್ತೀರಾ? ನಮ್ಗೆ ಶಿಕ್ಷೆ ಕೊಟ್ಟಾರ ಈಗ ಅಧ್ಯಕ್ಷರೇ.
ಶರಣ್ ಶರಣ್ ಸಲಗಾರ್ ಮಾತಾಡಿ.
ಮತ್ತೊಂದು ಕೊನೆ ವಿಷಯ ಮುಗಿಸೇ ಬಿಡ್ತೀನಿ ಅಧ್ಯಕ್ಷರೇ, ಪಾಪ.
ಅಲ್ಲ, ನೀವು ಇಷ್ಟೆಲ್ಲ ಹೆಲ್ಮೆಟ್ ಮತ್ತು ಸರ ಇಲ್ಲ ಮುಗೀತು.
ಆಯ್ತು ಅಧ್ಯಕ್ಷರೇ, ಮುಗೀತ್ರ ಅಧ್ಯಕ್ಷ, ನಾ ಮುಗಿಸೇ ಬಿಡ್ತೀನಿ, ನಿಮ್ಗೆ ತೊಂದರೆ ಕೊಡಲ್ಲ ಅಧ್ಯಕ್ಷರೇ. ಇವತ್ತೇನು ಕಳೆದ ವಿಧಾನಸಭೆಯೊಳಗೆ ತಾವು ಹೇಳಿರಿ ಭಕ್ತಿ ಭಂಡಾರಿ ಬಸವಣ್ಣ, ಆ ಭಾವಚಿತ್ರ ತಾವು ಚೇಂಜ್ ಮಾಡ್ತೀನಿ ಅಂತ ಹೇಳಿರಿ ಅಧ್ಯಕ್ಷರೇ. ಯಾವ ಕಾರಣಕ್ಕೆ ಡಿಲೇ ಆಗ್ಯದ ನನಗೆ ಗೊತ್ತಿಲ್ಲ. ಆ ಮುಂದಿನ ಸಲ ನೀವೇ ಹೇಳಿ, ನೀವೇ ನಿರ್ಧಾರ ತಗೊಂಡಿರ ಅಧ್ಯಕ್ಷರೇ. ಹೊರಗೆ ಅನುಭವ ಮಂಟಪನ್ನು ಕೂಡ ತಾವೇ ಹಾಕಿರಿ. ನಿಮಗೆ ಧನ್ಯವಾದ ಹೇಳ್ತೀನಿ ಆ ನೆಲದ ಶಾಸಕನಾಗಿ
ನಾನು ಹೇಳಿದ ಯಾವುದನ್ನು ಹಾಕ್ಬೇಕಂತ ಕೊಡಿ ಅಂತ ಹೇಳಿದ್ದೇನೆ, ನೀವು ಯಾರು ಬಂದು ಕೊಡ್ಲಿಲ್ಲ.
ನಾನೇ ತಂದು ಕೊಡ್ತೀನಿ ಅಧ್ಯಕ್ಷರೇ.
ಹಾ, ಕೊಡಿ.
ಅದಕ್ಕಾಗಿ ನಾನು ಬಸವಣ್ಣನವರ ವಚನ ಮುಗಿಸ್ಬಿಡ್ತೀನಿ ಅಧ್ಯಕ್ಷರೇ. ಜಗದಗಲ ಮುಗಿಲಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಕೂಡಲ ಸಂಗಮ ದೇವ, ನಿಮ್ಮ ಕರಸ್ಥಲದಲ್ಲಿ ಚುಳುಕಾಗಿರಯ್ಯ. ಧನ್ಯವಾದಗಳು.
Thank you. ಈಗ ಅಭಯ್ ಪಾಟೀಲ್ ನೆಕ್ಸ್ಟ್, ಲಕ್ಷ್ಮಣ್ ಸವದಿ ನೆಕ್ಸ್ಟ್, ಕಂದಕೂರ್ ರೆಡಿಯಾಗಿ. ಈಗ ಅದಕ್ಕಿಂತ ಮುಂಚೆ ಒಂದು ಎಲ್ಲರಿಗೂ ಎಲ್ಲರಿಗೂ ಬಸವರಾಜ್ ಸರ್ ಗಿವ್ ನೆಕ್ಸ್ಟ್, ನಿಮ್ಗೆ ಕಂದಕೂರ್ ನಿಮ್ಗೆ ಕೊಡ್ತೇನೆ ನೆಕ್ಸ್ಟ್. ಈಗ ಅಮೆರಿಕದಲ್ಲಿ ನಡೆದಂತಹ.